ಚಾಮನಹಳ್ಳಿ ಗ್ರಾಮದಲ್ಲಿ ನೀಡಲಾದ ನಿವೇಶನದಲ್ಲಿ ಮನೆ ನಿರ್ಮಿಸಿಕೊಳ್ಳಲು ಅಕ್ಕಪಕ್ಕದ ನಿವೇಶನಗಳ ಮಾಲೀಕರು ತೊಂದರೆ ನೀಡುತ್ತಿದ್ದಾರೆ ಎಂದು ಗ್ರಾಮದ ಹನುಮಂತ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿವೇಶನಗಳ ನಡುವ ಅಂತರವಿದ್ದರೂ ಅಳತೆಯಲ್ಲಿ ವ್ಯತ್ಯಾಸವಿದೆ ಎಂದು 3 ತಿಂಗಳಿಂದ ನಿರ್ಮಾಣ ಹಂತದಲ್ಲಿರುವ ಮನೆಯನ್ನು ಪೂರ್ಣಗೊಳಿಸಲು ಬಿಡದೆ ಸಮಸ್ಯೆ ಸೃಷ್ಟಿಸುತ್ತಿದ್ದಾರೆ ಎಂದರು. 2008ರಲ್ಲಿ ವಸತಿ ಯೋಜನೆಯಡಿ ನಿವೇಶನ ದೊರೆತಿದ್ದು, 2011ರಲ್ಲಿ ಮನೆ ನಿರ್ಮಿಸಿಕೊಂಡು ಅಲ್ಲಿಯೇ ವಾಸವಿದ್ದೆ. ಮನೆ ನಿರ್ಮಾಣದ ಮುಂದುವರೆದ ಕಾಮಗಾರಿ ನಡೆಸುತ್ತಿದ್ದೇನೆ. ಇದಕ್ಕೆ ತೊಡಕು ಉಂಟಾಗಿದೆ ಎಂದರು. ಚಾಮನಹಳ್ಳಿ ಗ್ರಾಮವು ಮದ್ದೂರು ನಗರಸಭೆಗೆ ನೂತನವಾಗಿ ಸೇರ್ಪಡೆಯಾಗುತ್ತಿದೆ. ಇತ್ತ ಗ್ರಾಮ ಪಂಚಾಯಿತಿ ಹಾಗೂ ನಗರಸಭೆಯ ಅಧಿಕಾರಿಗಳು ಅಳತೆ ಮಾಡಿಕೊಟ್ಟು ಸಹಕಾರ ನೀಡುತ್ತಿಲ್ಲ. ಸಂಬಂಧಿತ ಅಧಿಕಾರಿಗಳು ಈ ಸಮಸ್ಯೆಯನ್ನು ಬಗೆಹರಿಸಿಕೊಡುವಂತೆ ಮನವಿ ಮಾಡಿದರು.
ಆಜುಬಾಜಿನವರು ನಮಗೆ ಮನೆ ಕಟ್ಟುವಾಗ ಮುಂದುವರೆದ ಕಾಮಗಾರಿಯನ್ನು ಮಾಡ್ತಾ ಇರಬೇಕಾದ್ರೆ ತೊಂದರೆ ಕೊಡ್ತಾಯಿದ್ರು ಸರ್. ಆದ್ದರಿಂದ PDO ಪಂಚಾಯತಿಯವರಿಗೆ ನಾವು ಅರ್ಜಿ ಕೊಟ್ಟಿದ್ವಿ. ಅವರು ತಡವಾಗಿ ಲೇಟಾಗಿ ಇದು ಮಾಡ್ಕೊಂಡು ಅಳತೆ ಬರ್ತೀವಿ ಅಂತ ನೋಟಿಸ್ ಕೊಟ್ಟಿರ್ತಾರೆ ಆಜುಬಾಜಿನವ್ರಿಗೆ. ಸ್ಥಳಕ್ಕೆ ಬಂದು ಕ್ರಮಬದ್ಧವಾಗಿ ಅಳತೆ ಮಾಡಿರೋದಿಲ್ಲ. ನಗರಸಭೆಗೆ ಸೇರ್ಕೊಂಡೈತೆ ಅಂತ ಅಂದ್ಬಿಟ್ಟು ಅಳತೆ ಮಾಡ್ದೇ ಹೊರಟೋಗಿರ್ತಾರೆ ಸರ್. ಆಜುಬಾಜಿನವರು ಅಳತೆ ಮಾಡಿದ್ದಾರೆ, ಆದರೂ ನೀವು ಮನೆ ಕಟ್ಟಬೇಡಿ, ಇಲ್ಲಿ ತನಕ ನಮ್ಮ ಜಾಗ ಇದೆ ಅಂತಂತೇಳಿ ಗಲಾಟೆ ಮಾಡ್ತಾರೆ ಸರ್, ಹಿಂಭಾಗದವರು ಮತ್ತು ಪಕ್ಕದವರೆಲ್ಲ. ಅದರಿಂದ ಮತ್ತೆ ನಾನು ಪಂಚಾಯತಿ ಹತ್ರ ಧರಣಿ ಕೂತ್ಕೊಳ್ಳುವ ಅಂತಂದರೆ ನಗರಸಭೆಗೆ ಸೇರ್ಕೊಂಡೈತೆ ಅಂತ ಹೇಳ್ತಾರೆ, ಅರ್ಜಿ ಮತ್ತೆ ತಗೊಳ್ಳಲ್ಲ ಅಂತ ಅಂತಾರೆ. ನಗರಸಭೆ ತಾವು ಏನಾರು ಧರಣಿ ಕೂತ್ಕೊಳ್ಳುವ ಅಂತಂತಂದರೆ ನಮ್ಮ ಹತ್ರ ಇನ್ನೂ 2 ತಿಂಗಳು ಕಾಲಾವಕಾಶ ಇದೆ, ನೀವು ಪಂಚಾಯತಿಲೇ ಕೇಳ್ಕೋಬೇಕು ಅಂತಂತ ಇದು ಮಾಡ್ತಾರೆ. ಅದರಿಂದ ಇದನ್ನು ಮತ್ತೆ ಕಾಮಗಾರಿ ಮುಂದುವರ್ಸೋಕ್ಕೆ ಆಜುಬಾಜಿನವರು ತೊಂದರೆ ಕೊಡ್ದಂಗೆ ಅದು ಅಳತೆ ಮಾಡಿ ನಮ್ಮ ಕ್ರಮಬದ್ಧವಾಗಿ ಕಾನೂನುಬದ್ಧವಾಗಿ ಇದು ಮಾಡಿಕೊಡ್ಬೇಕು ಅಂತ ನಾನು ಇದು ಮಾಡ್ತಾಯಿದ್ದೀನಿ ಸರ್. 10 ಜನ ಏನಾದ್ರು ಹೋಗಿ ಅವ್ರನ್ನ ಕೇಳ್ತು ಅಂತಂದರೆ ಅವ್ರ ಮಾತನ್ನು ಕೇಳ್ಕೊಂಡು ಇದು ಮಾಡ್ತಾರೆ ಹೊರತು ನಮ್ಮ ಒಬ್ಬಂಟಿಗರನ್ನು ಮಾತು ಕೇಳಿ ಕಾನೂನುಬದ್ಧವಾಗಿ ಯಾರೂ ಅಳತೆ ಮಾಡಿಕೊಡ್ತಾಯಿಲ್ಲ ಸರ್. ನಮಗೆ ಸ್ಥಳಕ್ಕೆ ಬಂದು ನಗರಸಭೆ ಇದು ಸ್ಥಳಕ್ಕೆ ಬಂದು ನಗರಸಭೆಗೆ ಸೇರ್ಕೊಂಡೈತೆ ಅಂತ ಕ್ರಮಬದ್ಧವಾಗಿ ಅಳತೆ ಮಾಡಿಲ್ಲ ಸರ್. ಅದು
ಅವ್ರು ಏನೋ ಬರ್ಕೊಟ್ಟಿದ್ದಾರೆ ನಿಮ್ಮ
ಬರ್ಕೊಟ್ಟಿಲ್ಲ ಸರ್. ಆಜುಬಾಜಿನವರಿಂದ ಸ್ಥಳ ಮಹಜೂರ್ ಕಾಪಿ ಕೊಟ್ಟಿಲ್ಲ,
ಪಂಚಾಯತಿಯಿಂದ ಏನಾದ್ರು ಕೊಟ್ಟಿದ್ದಾರಾ?
ನೋಟಿಸ್ ಕೊಟ್ಟಿರೋ ಅಷ್ಟೇ ಸರ್,
ಸ್ಥಳ ತನಿಖೆ ಮಾಡಿದ್ರಲ್ಲ, ಹಾಗೇನಾದ್ರು ಕೊಟ್ಟಿದ್ದಾರೆ?
ಏನು ಕೊಟ್ಟಿಲ್ಲ ಸರ್. ಆಜುಬಾಜಿನವ್ರಿಗೆ ನಮಗೆಲ್ಲ ನೋಟಿಸ್ ಕೊಟ್ಟಿದ್ರು ಅಷ್ಟೇ, ಇಂಥ ದಿವಸ ಅಳತೆ ಬರ್ತೀವಿ ಅಂತ ಬಂದು ಅಳತೆ.
ಇದು ನಗರ.